ಕೂಡ್ಲಿಗೆ ಹತ್ತತ್ರ ನಮ್ಮ ಹುಡುಗ ಕೊಟ್ಟು ಮಲಗ್ಬಿಟ್ಟ, ಮಸ್ತಾಗಿ ಮಲಗ್ಬಿಟ್ಟಿದ್ದಾನೆ. ಸ್ನಾನ ಮಾಡಿದ್ರೆ ಒಳ್ಳೆ ನಿದ್ದೆ ಬಂದ್ಬಿಡುತ್ತೆ. ಹಿಂಗೆ ಬರ್ತಾ ಹೊಸಪೇಟೆ ಪೇಟೆ ಒಳಗೆ ಪಾರ್ಕ್ ಮಾಡಿಕೊಂಡು ಒಳ್ಳೆ ವ್ಯೂ ಕಾಣಿಸ್ತಾ ಇದೆ ನೋಡ್ಕೊಂಡು ಬೆಟ್ಟ ಗುಡ್ಡಗಳ ಮಧ್ಯೆ ಈಗ ತಾನೇ ಟನಲ್ ಪಾಸ್ ಆಗಿ ಆರಾಮಾಗಿ ಹೋಯ್ತಾ ಇದೀವಿ. ಬಿಸಿಲಲ್ಲಿ ನೋಡ್ರಿ ಗಾಡಿನೇ ನುಗ್ತಾ ಇಲ್ಲ, ಮೈಲೇಜ್ ಡ್ರಾಪ್ ಆಗ್ಬಿಟ್ಟಿದೆ. ಸಿಕ್ಸ್ ಪಾಯಿಂಟ್ ತ್ರೀ ಬಂದಿದೆ. ಫುಲ್ ಟ್ಯಾಂಕ್ ಮಾಡಿಸಿದ್ದು ಆಗ್ಲೇ ನೋಡಿ ಮೂರನೇ ಪಾಯಿಂಟ್ ಇಲ್ಲಿ ಬ್ಲಿಂಕ್ ಆಯ್ತೈತೆ. ದುರ್ಗಾ ಹೋಗ್ಬೋದು ಅಷ್ಟೇ, ಅಂದ್ರೆ ದುರ್ಗಾ ಹೋಗೋ ಅಷ್ಟ್ರಲ್ಲಿ ಇನ್ನೊಂದು ಪಾಯಿಂಟ್ ಡೌನ್ ಆಗುತ್ತೆ. ಮತ್ತೆ ಎಲ್ಲಾದ್ರೂ ಇನ್ನೊಂದು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಹಾಕ್ಸ್ಕೋಬೇಕು. ಹಾಗಾದ್ರೆ ಎಷ್ಟು ಬಂದಿದೆ ಮೈಲೇಜು? ಇಲ್ಲಿ ತೋರಿಸ್ತಾ ಇರೋದೇ ಬೇರೆ, ಮೈಲೇಜ್ ಕೊಡ್ತಾ ಇರೋದೇ ಬೇರೆ ಅನ್ಸುತ್ತೆ ನನ್ಗಂತೂ. ನೋಡೋಣ ಬನ್ರಿ, ಹೋಗ್ತಾ ಮುಂದೆ ಎಲ್ಲಾದರೂ ಡೀಸೆಲ್ ಹಾಕ್ಸ್ಕೊಂಡು ಒಂದು ಐದು ಸಾವಿರ ಸಾಕು. ಒಂದು ಐದು ಸಾವಿರ ಹಾಕ್ಸ್ಕೊಂಡ್ರೆ ಹೊರ್ಟೋಯ್ತೀವಿ ಬೆಂಗಳೂರು. ಇನ್ನು ಎಲ್ಲಿ ಅನ್ಲೋಡು ಅಂತಾನೆ ಹೇಳಿಲ್ಲ ಅವರು, ಪಾರ್ಟಿ ಯಾರು ಫೋನೇ ಮಾಡಲಿಲ್ಲ. ನಾನೇ ಫೋನ್ ಮಾಡಿ ನಂಬರ್ ಕೇಳಬೇಕು ಅವ್ರನ್ನ. ಚಿತ್ರದುರ್ಗ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇದೆ. ನೋಡಿದ್ರೆ ಇಲ್ಲಿ ರೋಡಲ್ಲಿ ಯಾವುದೋ ಕಾರು ಡಿವೈಡರ್ ಬೇರೆ ಇಲ್ಲ. ಇಲ್ಲಿ ಹೊಸಪೇಟೆ ರೋಡಲ್ಲಿ ಸೆಂಟ್ರಿಗೆ ಹೋಗ್ಬಿಟ್ಟಿದೆ. ಏನ್ ನಿದ್ದೆ ಕಣ್ಣಲ್ಲಿ ಹೋದ್ರ ಇಲ್ಲ ಏನಾದರೂ ಮಿಸ್ ಆಗಿ ಹೋದ್ರ ಗೊತ್ತಿಲ್ಲ.
ರೆನಾಲ್ಟ್.
ಕ್ವಿಡ್ರೆನಾಲ್ಟಾ ಅವನೇ ಎಳ್ದು ಬಿಸಾಡ್ತಾವನೆ. ಅದ್ ಹೆಂಗೋಯ್ತು ನೋಡು.
ಸ್ಪೀಡ್ ಹೇಳ್ತಾ ಬಂದಿದೆ.
ಆ ಸ್ಪೀಡಲ್ಲಿ ಇರ್ತಾನಲ್ಲ ಅವಾಗ ಕಂಟ್ರೋಲ್ ಸಿಗಲ್ಲ ಅದ್ ನಾವು ಚಿಕ್ಕ ಕಾರುಗಳು.
ಸ್ಪೀಡ್ ಸ್ಪೀಡ್ ಇರ್ಬೋದು ಓವರ್ ಸ್ಪೀಡ್.
ಹ್ಞೂ ಸೀರಿಯಸ್ ಆಗಿ.
Over speed.
ಇದು ಪಾಸ್ ಆಗೋಷ್ಟರಲ್ಲಿ ಹದಿನೈದು ನಿಮಿಷ ಆಯಿತು ನೋಡಿ. ಪಾಪ ಯಾರಿಗೂ ಏನೂ ಆಗಿಲ್ಲ ಅಂತೆ, ಮಿಸ್ ಆಗಿ ಇಲ್ಲಿ ಇಲ್ಲಿ ರೈಟಲ್ಲಿ ಹೋಗ್ಬಿಟ್ಟಿದೆ ಅಷ್ಟೇ. ನಾವಿವಾಗ ಎಲ್ಲಿದ್ದೀವಿ ಅಂದರೆ, ನಾವು ಬಂದು ಶಿರಾ ಇನ್ನೊಂದು ಐದು ಕಿಲೋಮೀಟ್ರ್ ಇದೆ ಅನ್ನೋ ಹಂಗೆ ಜೈ ಹಿಂದ್ ಹೋಟ್ಲು ಹತ್ರ ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿದ್ವಿ. ಇಲ್ಲಿ ಊಟ ಮಾಡಿಕೊಂಡು ವೀಡಿಯೋ ಮಾಡಲಿಲ್ಲ. ಊಟ ಮಾಡಿಕೊಂಡು ಬಂದು ಗಾಡಿಯಲ್ಲಿ ಹತ್ತಿ ಕೂತ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿ ರಿವರ್ಸ್ ಗೇರ್ ಹಾಕ್ತೀವಿ, ರಿವರ್ಸ್ ಗೇರ್ ಬೀಳ್ತಾ ಇಲ್ಲ. ಗಾಡಿ ಹಿಂಗೆ ನಿಲ್ಸಿದ್ವಿ, ಹಿಂಗೆ ಫ್ರಂಟಿಗೆ ಮೂವ್ ಮಾಡ್ಕೊಂಡು ಯೂ ಟರ್ನ್ ಮಾಡ್ಕೊಳ್ಳೋಣ ಆಗಲಿ ನೋಡೋಣ ಅಂದ್ಕೊಂಡು ಏನೋ ಸ್ಟ್ರಕ್ ಆಗಿರ್ಬೋದು ಅಂತ ನೋಡ್ಕೊಂಬರ್ತೀವಿ. ಗೇರ್ ವೈರ್ ಕಟ್ಟಾಗಿದೆ ಅಂತ ಅಂದರು. ಅಂದರೆ ಗೇರ್ ಬೀಳ್ತಿರ್ಲಿಲ್ಲ. ನಮ್ಮ ಶೋರೂಮ್ ಅವ್ರಿಗೆ ಗೊತ್ತಿರೋರು ಕಾಲ್ ಮಾಡಿ ಈ ಥರ ಈ ಥರ ಆಗ್ತಾಯಿದೆ ಅಂದ್ಬಿಟ್ಟು ವೀಡಿಯೋ ಎಲ್ಲ ಕಳಿಸಿದ್ದಕ್ಕೆ ಗೇರ್ ವೈರ್ ಕಟ್ಟಾಗಿದೆ ಅಂತ ಅಂದರು. ಇನ್ನು ತರ್ಡ್ ಗೇರು ನೋಡ್ ನೋಡ್ತಾ ಇರ್ಬೋದು ನೀವು ಯಾವ ಥರ ಅಂದರೆ, ಇದು ಎಲ್ಲ ಕಿತ್ತಿ ಬಿಸಾಡಿದೆ ನೋಡಿರಿ, ಸ್ಟ್ರಕ್ ಆಯ್ತಾ ಇದೆ ಫುಲ್ಲು. ಫಸ್ಟ್ ಗೇರ್ ಹಾಕಿದ್ರೆ ತರ್ಡ್ ಗೇರ್ ಬೀಳುತ್ತೆ. ಈ ಕಡೆಗೆ ಇಷ್ಟೇ ರೊಟೇಷನ್ ಇಷ್ಟೇ ಬರ್ತಾ ಇರೋದು ಈ ಕಡೆ ನೋಡಿ. ಮೂರನೇ ಗೇರ್ ಹಾಕೋ ಹತ್ರ ಫಿಫ್ತ್ ಗೇರ್ ಬೀಳ್ತಾ ಇದೆ. ಅದಕ್ಕೆ ಇಲ್ಲಿ ಒಳಗಡೆ ಎಲ್ಲ ಕಿತ್ತಿ ನೋಡಿದ್ವಿ, ಇಲ್ಲಿ ಏನೂ ಇಲ್ಲ. ಹಿಂದೆ ಎಲ್ಲ ಚೆಕ್ ಮಾಡಿದ್ವಿ.
ಈಗ ಬಂದು ಶೋರೂಮ್ ಅವ್ರಿಗೆ ಫೋನ್ ಮಾಡಿದ್ವಿ. ಶೋರೂಮ್ ಅವರು ಇನ್ನೂ ಒಂದು ಒನ್ ಅವರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಅಲ್ಲಿಗೆ ಒಂದು ಗಂಟೆ ಅಷ್ಟರಲ್ಲಿ ಹೋಗ್ಬೇಕಾಗಿತ್ತು, ಇಲ್ಲೇ ಒಂದು ಗಂಟೆ ಆಗ್ತಾ ಬಂತು. ಏನು ಮಾಡೋಕ್ಕಾಗಲ್ಲ, ಅವ್ರು ಫೋನ್ ಮಾಡಿದ್ರೆ ಹೇಳ್ಕೋಬೇಕು. ಅದಕ್ಕೆ ಕಂಪ್ಲೇಂಟ್ ಏನೂ ರೈಸ್ ಮಾಡಲಿಲ್ಲ. ಶೋರೂಮ್ ಅವ್ರಿಗೆ ಫೋನ್ ಮಾಡಿ ಗೊತ್ತಿರೋರ್ಗೆ ಹಿಂಗೆ ಫೋನ್ ಮಾಡಿದರೆ ಚಿತ್ರದುರ್ಗ ಅವ್ರಿಗೆ ಕಾಲ್ ಮಾಡಿದ್ದೀನಿ, ಇಲ್ಲಿಗೆ ಬರ್ತಾರೆ ಅಂತಂದರು. ಅವ್ರಿಗೂ ಅಣ್ಣವ್ರಿಗೆ ಲೊಕೇಶನ್ ಕಳಿಸಿದ್ದೀನಿ, ಇಲ್ಲೇ ಬರ್ತಿದ್ದೀವಿ, ಬಿಟ್ಟಿದ್ದೀವಿ, ಬರ್ತೀವಿ ಅಂತಂದರು. ಅದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಮೇನ್ ನನಗೆ ರಿವರ್ಸ್ ಗೇರ್ ಬಿದ್ದಿದ್ರು ಹೊರ್ಟೋಗ್ತಾ ಇದ್ದೆ ಗುರು. ಇದು ಫಸ್ಟ್ ಗೇರ್ಗೆ ಹಾಕಿದ್ರೇ ತರ್ಡ್ ಗೇರ್ ಬೀಳ್ತಾ ಇದೆ, ಸೆಕೆಂಡ್ ಗೇರ್ಗೆ ಹಾಕೋ ಹತ್ರ ಫೋರ್ತ್ ಗೇರ್ ಬೀಳ್ತಾ ಇದೆ. ಇನ್ನು ಯಾವ ಥರ ಹೋಗ್ಬೇಕು? ಇನ್ನು ತರ್ಡ್ ಗೇರಲ್ಲೇ ಹೋದ್ರೂ ಕ್ಲಚ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಮೂವಿಂಗು ಎಲ್ಲ. ಇನ್ನು ಬೆಂಗಳೂರಲ್ಲಿ ಸಡನ್ ಟ್ರಾಫಿಕಲ್ಲಿ ಓಡ್ಸೋಕ್ಕೆಲ್ಲ ಆಗಲ್ಲ. ಇನ್ನೆಲ್ಲಾದರೂ ರಿವರ್ಸ್ ಹೊಡಿಬೇಕು ಅಂದರೆ ಸ್ಟಕ್ ಆಗಿಬಿಟ್ರೆ ಅದು ಭಾರಿ ಕಷ್ಟ. ಅದಕ್ಕೆ ಯೋಚನೆ ಮಾಡಿಬಿಟ್ಟು ಇಲ್ಲೇ ಅವ್ರ ಶೋರೂಮವ್ರನ್ನ ಕರೆಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟೆ ಕಾಯ್ತಾಯಿದ್ದೀನಿ. ಎಷ್ಟೊತ್ತಾದರೂ ಇವತ್ತು ರೆಡಿ ಮಾಡಿಸ್ಕೊಂಡೇ ಹೋಗಬೇಕು. ಅವ್ರಿಗೂ ಹೇಳಿದ್ದೀನಿ ಈ ಥರ ಪ್ರಾಬ್ಲಮ್ ಅಂದರೆ ಗೇರ್ ವೈರೇ ಆಗಿರುತ್ತೆ, ತೊಗೊಬರ್ತೀನಿ ಅಂತ ಅವರು ಹೇಳಿದ್ದಾರೆ. ನೋಡೋಣ ಇಲ್ಲಿಂದ ಬಿಡೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ, ಇಲ್ಲಿಂದ ನಾವು ಹೋಗೋ ಅಷ್ಟರಲ್ಲಿ ಇನ್ನೂ ಅನ್ಲೋಡ್ ಏನೇನಾಗುತ್ತೋ. ಅವರು ಫೋನ್ ಮಾಡಲಿಲ್ಲ, ಈ ಥರ ಆಗಿದೆ ಅಂತ ಅವ್ರಿಗೂ ಹೇಳಲಿಲ್ಲ. ಯಾಕಂದರೆ ಮಲಗಿಬಿಟ್ಟಿರ್ತಾರೆ, ಅವರೇ ಫೋನ್ ಮಾಡಿದಾಗ ಹೇಳೋದು ಉತ್ತಮ ಅನ್ನಿಸ್ತು. ಅದಕ್ಕೆ ನೋಡ್ಬೋದು, ಇದೇ ಮೇನ್ ರೋಡು. ಇಲ್ಲಿ ಏನು ಲೈಟಿಂಗ್ಸ್ ಕಾಣಿಸ್ತಾ ಇದೆ, ಇದೇ ಜೈ ಹಿಂದ್ ಹೋಟೆಲು. ಆ ಲಾರಿ ನಿಂತಿರೋ ಜಾಗದಲ್ಲಿ, ಆ ಮೂಟೆ ಇರೋ ಲಾರಿ ನಿಂತಿರೋ ಜಾಗದಲ್ಲಿ ನಾನು ಗಾಡಿ ಹಾಕಿದ್ದೆ. ಹಂಗೆ ಮೂವ್ ಮಾಡ್ಕೊಂಡು ಈ ಕಡೆಗೆ ಬಂದೆ ನಾನು. ಫುಲ್ ಯೂ ಟರ್ನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಿವರ್ಸ್ ಗೇರ್ ಬೀಳ್ತಾ ಇಲ್ಲ ಅಂತ. ನೋಡಿ ಈ ಥರ ಇಲ್ಲೇ ಜಾಗದಲ್ಲಿ ನಿಲ್ಲಿಸಿ ಇಲ್ಲೇ ಸ್ಟಕ್ ಆಗಿಬಿಟ್ಟಿದ್ದೀವಿ ಇವಾಗ. ನಮ್ಮ ಹುಡುಗ ಅಮಾಯಕ ಆಗ್ಬಿಟ್ಟವನೆ, ಏನಣ್ಣ ಹಿಂಗಾಯ್ತು ಅಂದ್ಬಿಟ್ಟು. ಅಳ್ಬೇಡ, ಸುಮ್ಮನೆ ಇರೋ, ರೆಡಿ ಆಗುತ್ತೆ. ಇವರು ಶೋರೂಮ್ ಅವರು ಬಂದರು. ಅವ್ರಿಗೆ ಫಸ್ಟೇ ವೀಡಿಯೋ ಕಾಲ್ ಮಾಡಿ ಈ ಥರ ಈ ಥರ ಆಗಿದೆ ಅಂತ ತೋರಿಸಿದ್ದೆ ಮತ್ತು ಹೇಳಿದ್ದೆ. ಅದರಿಂದ ಅವರೂ ಗೇರ್ ಕೇಬಲ್ಲೇ ಪ್ರಾಬ್ಲಮ್ ಇರೋದು, ಅದನ್ನೇ ತೊಗೊಬರ್ತೀನಿ ಬಿಡ್ರಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಈಗ ಎಲ್ಲ ಬಿಚ್ತಿದ್ದಾರೆ, ತುಂಬ ಬೇಗನೆ ರೆಡಿ ಮಾಡಿ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಅಂದ್ಬಿಟ್ಟು. ನಮಗೆ ಕಿತ್ತಳೆ ಹಣ್ಣು ಲೋಡ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಟೆನ್ಷನ್ನು ಗುರು. ಬೇರೆ ಯಾವುದಾದ್ರೂ ಮಾಲಾಗಿದ್ದರೆ ನಾವು ತಲೆ ಕೆಡಿಸ್ಕೊತಿರ್ಲಿಲ್ಲ, ಬೆಳಗ್ಗೆ ಮಾಡಿಸ್ಕೊಳ್ಳೋಣ ಅನ್ಕೋತಿದ್ವಿ. ರೆಡಿ ಆಗುತ್ತೆ. ಎಲ್ಲ ನೀಟಾಗಿ ರೆಡಿ ಆಯಿತು, ಗೇರ್ಗಳು ನೀಟಾಗಿ ಬೀಳ್ತಾ ಇದೆ ನೋಡಿ. ಮೂರನೇ ಗೇರಲ್ಲೇ ಹೋಗ್ಬಿಡೋಣ, ಮೂರನೇ ಗೇರ್ ಬೀಳ್ತಾ ಇದೆ, ಅಲ್ಲಿ ರಿವರ್ಸ್ ಹಾಕೋಗಿ ಏನೋ ಮಾಡೋದಾಗುತ್ತೆ, ಅನ್ಲೋಡ್ ಮಾಡ್ಕೊಂಡು ಬೇಗ ಹೋಗ್ಬಿಡೋಣ ಚಿಕ್ಕಬಳ್ಳಾಪುರಗೆ, ರೆಡಿ ಮಾಡಿಸ್ಕೊಳ್ಳೋಣ ಅನ್ಕೊಂಡಿದ್ದೆ. ನೋಡಿ ಈ ತರ ಟ್ರಾಫಿಕ್ ಆಗಿದೆ ಇವಾಗ. ಈ ತರ ಆದ್ರೆ ಹೆಂಗಿರ್ತಾ ಇತ್ತು ಗುರು, ಮೂರನೇ ಗೇರಲ್ಲಂತೂ ಗಾಡಿನೇ ಮೂವ್ ಆಗಲ್ಲ.
ಮೂರನೇ ಗೇರಲ್ಲಂತೂ ಗಾಡಿ ಮೂವ್ ಆಗುತ್ತೆ ಇಂಥ ಕಡೆ, ಚಾನ್ಸೇ ಇಲ್ಲ ಆಗಕ್ಕೆ. ಪಾಪ ಅಣ್ಣವರು ಬಂದ್ರು, ಬಂದು ಒನ್ ಅವರ್ಗೆಲ್ಲ ರೆಡಿ ಮಾಡಿಕೊಟ್ರು. ಅಂದ್ರೆ ಅವ್ರು ಬಂದಿದ್ದೆ ಲೇಟು, ಇವಾಗ ಕೆಲಸ ಏನೋ ಬೇಗ ಮಾಡಿಕೊಟ್ರು. ಚಾರ್ಜಸ್ಸು ಅದು ಇದು ವೈರ್ದು ಕೇಬಲ್ದು ಅಂದ್ಬಿಟ್ಟು ಐದು ಸಾವಿರದ ನೂರ ಎಂಬತ್ತಲ್ಲ ಐದು ಸಾವಿರದ ಇನ್ನೂರು ರೂಪಾಯಿ ಚಾರ್ಜಸ್ ಮಾಡಿದ್ರು. ಹೆಂಗೋ ನಮ್ಮ ಕೆಲಸ ಆಯ್ತಲ್ಲ, ದುಡ್ಡಿಗೆ ಯಾಕೆ ಯೋಚನೆ ಅಂದ್ಬಿಟ್ಟು ಎಲ್ಲ ಪೇಮೆಂಟ್ ಕ್ಲಿಯರ್ ಮಾಡಿಕೊಂಡು ಅವ್ರ ಜೊತೆ ಒಂದ್ಸರಿ ಟೀ ಕುಡ್ಕೊಂಡು ಅವ್ರಿಗೆ ಸ್ವಲ್ಪ ಆರೆಂಜ್ ಕೊಟ್ಟು ಮಾತಾಡ್ಕೊಂಡು ಬಂದ್ಬಿಟ್ವಿ ಅಷ್ಟೇ. ಇವಾಗ ಪಾರ್ಟಿ ಫೋನ್ ಮಾಡಿದ್ದ, ಹೋಗೋ ಅಷ್ಟ್ರಲ್ಲಿ ಬೆಳಗ್ಗೆ ಏಳು ಗಂಟೆ ಆಗುತ್ತೆ, ಸ್ವಲ್ಪ ಬೇಗ ಬನ್ರಿ ಅಂದ್ರು. ಅದಕ್ಕೂ ಮೀರಿ ನಾವು ಏನು ಮಾಡೋಕ್ಕಾಗಲ್ಲ, ಹೋಗೋ ಟೈಮ್ಗೆ ಹೋಗೋದು. ನೋಡೋಣ ಬನ್ನಿ ಮುಂದೆ. ಈ ದಾ ಇವಾಗ ಇರೋದ್ನ ಬಂದು ನಾವು ದಾಬಸ್ಪೇಟೆ, ದಾಬಸ್ಪೇಟೆ ಬ್ರಿಡ್ಜ್ ಮೇಲೆ ಈ ತರ ಟ್ರಾಫಿಕ್ ಆಗಿದೆ ನೋಡ್ತಾ ಇರ್ಬೋದು. ಆಂಬುಲೆನ್ಸ್ ಕೂಡ ದಾರಿ ಸಿಗ್ತಾ ಇಲ್ಲ ಗುರು, ಯಾವ್ದೋ ಕುಣಿಗಲ್ ಕುದುರೆ ಆಂಬುಲೆನ್ಸ್. ಈ ಬಸ್ಗಳು ಟಚ್ ಆಗಿರೋದು ಅನ್ಕೊಂತೀನಿ. ಈ ಗುರು ಮೂರ್ ಬಸ್ಗಳು ಹೊಡ್ಕೊಂಡು ಹೋಗಲ್ಲ ಗುರು.
ಓಹೋ,
ನೋಡಿ ಯಾಕೆ ಇಷ್ಟೊಂದು ಟ್ರಾಫಿಕ್ ಅನ್ಕೊಂಡಿದ್ವಿ, ಮೂರು ಬಸ್ಗಳು ಟಚ್ ಆಗಿದಾವೆ ಗುರು, ಒಂದ್ರಿಂದ ಒಂದು ಒಂದ್ರಿಂದ ಒಂದು.
ಅಯ್ಯ, ಅದು ಕುಕೇಶ್ ಹೇಳದ್ನಲ್ಲ, ಅದು ಆ ಗಾಡಿ ಟಚ್ ಆಗಿರೋದು, ಆ ಗಾಡಿ ಟಚ್ ಆಗಿರೋದು.
ಹಾ, ಇದು ಫೋರ್ not seven ನೋಡಿ ಹೆಂಗ್ ಡಿವೈಡ್ ಆಗ್ತೈತೆ.
ಅಳೆಯ
ಓಹೋ ಹೋ ಹೋ, ಅದು ಫೋರ್ not seven ನಿಲ್ಸ್ಬಿಟ್ಟವ್ರೆ, ಗಾಡಿ ಏನೋ ರಿಪೇರಿ ಆಗ್ಬಿಟ್ಟೇನೋ.
ಹಾ,
ಅದನ್ನ ನೋಡದೆ ಬಸ್ ಬಸ್ಸಿಂದ ಬಂದು ಸಡನ್ ಆಗಿ ಬ್ರೇಕ್ ಹೊಡೆದೈತೆ, ಇವು ಎರಡು ಬಂದು ಕಚ್ಕೊಂಡವ್ರೆ. ಈ ತರ ಆಗಿರೋದು. ಯಾರು ಯಾರಿಗೇನಾಗಿಲ್ಲ ಏನಂದ್ರೆ ಸುಮ್ಮನೆ ಮುಂದೆ ಗ್ಲಾಸ್ಗಳು ಮಾತ್ರ ಹೊಡೆದವ ಅಷ್ಟೇ.
ಇವರು ಓಲೋ ಬಸ್ ಅವ್ರದ್ದು ತಪ್ಪು ಜಾಸ್ತಿ.
ಯಾವ ಓಲ್ವಲ್ಲ ಅವು, ಹಾ ಮಾಮೂಲಿ ಸ್ಲೀಪರ್ ಇದೆ.
ಮಾಮೂಲಿ ಸ್ಲೀಪರ್ ಕೋಚ್.
ಇವಾಗ ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಇಲ್ಲೇ ಒಂದ್ ಇಪ್ಪತ್ತು ನಿಮಿಷ ಹಾಫ್ ಅನ್ ಅವರ್ ಲೇಟ್ ಆಗೋಯ್ತು. ಇನ್ನ ಇಲ್ಲಿಂದ ಹೋಗೋ ಅಷ್ಟರಲ್ಲಿ ನೋ ಎಂಟ್ರಿ ಒಳಗಡೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಅನ್ಕೋತಾ ಇರೋದು. ನೋ ಎಂಟ್ರಿ ಏನಾದ್ರು ಬಿಟ್ಬಿಟ್ರೆ ಮತ್ತೆ ಹನ್ನೊಂದು ಗಂಟೆವರೆಗೂ ಅನ್ಲೋಡ್ ಆಗಲ್ಲ. ಅದಕ್ಕೆ ಆದಷ್ಟು ಬೇಗ ಬೇಗ ಟ್ರೈ ಮಾಡ್ತಾ ಇದ್ದೀನಿ ಹೊಡೆಯೋಕ್ಕೆ. ನೋಡೋಣ ಬನ್ನಿ, ಮುಂದೆ ಸಿಟಿಯಲ್ಲಿ ಟ್ರಾಫಿಕ್ ಇರಲ್ಲ ಅನ್ಕೋತೀನಿ ಬೆಳಗ್ಗೆ ಅಷ್ಟೊಂದು, ಅಷ್ಟರಲ್ಲಿ ಹೋಗ್ಬಿಡ್ಬೇಕು. ಕೊನೆಗೂ ಹಂಗೋ ಹಿಂಗೋ ಬೆಂಗಳೂರು ತಲುಪಿದ್ವಿ ಗುರು. ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದ್ವಿ, ಅನ್ಲೋಡು ಶುರು ಮಾಡಿಬಿಟ್ರು. ಹಿಂದೆ ಕ್ರೇಟ್ಗಳೆಲ್ಲ ಫುಲ್ಲು ಕುತ್ಕೊಂಡ್ಬಿಟ್ಟಿತ್ತು, ಅದನ್ನು ಬಿಡಿಸಿ ಎತ್ತಿ ಎಲ್ಲ ಎತ್ ಎತ್ಕೊಟ್ವಿ ಸ್ವಲ್ಪ ಕ್ರೇಟ್ಗಳು. ಆಮೇಲೆ ಅವರೇ ಅನ್ಲೋಡ್ ಮಾಡ್ಕೊತಾ ಇದ್ದಾರೆ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಯಿತು. ಇವತ್ತೇ ಅನ್ಲೋಡ್ ಆಗುತ್ತೋ ಇಲ್ಲೋ ಅನ್ನೋದು ಡೌಟು. ಇಂಥ ಕಡೆ ಹಾಕಿದ್ವಿ ಅಂದರೆ ನೋಡ್ರಿ, ಇದೇ ಸಿಟಿ ಮಾರ್ಕೆಟ್ ಸಿಗ್ನಲ್ಲು. ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ ಅಷ್ಟೇ, ಇಲ್ಲೇ ರೋಡಲ್ಲೇ ಹಾಕಿ ಈ ಕಡೆಗೆ ತೊಗೊಂಡೋಗ್ತಾ ಇದ್ದಾರೆ. ನಮ್ಮ ಗಾಡಿ ಇಲ್ಲೇ ರೋಡ್ ಸೈಡ್ ಹಾಕಿದೀವಿ ನೋಡ್ರಿ, ಮೇನ್ ರೋಡಿಂದ ಇಲ್ಲೇ ನೋಡ್ರಿ, ಇಲ್ಲೇ ಸೈಡ್ಗೆ ಹಾಕಿ ಇಲ್ಲೇ ಅನ್ಲೋಡ್ ಮಾಡಿಕೊಂಡು, ಅಲ್ಲಿ ಒಳಗಡೆ ಗಾಡಿ ಹೋಗಲ್ಲ ನಮ್ಮ ಗಾಡಿ, ಅದಕ್ಕೆ ಇಲ್ಲೇ ಇಳಿಸ್ಕೊಂಡು ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲೇ ಸೈಡಲ್ಲಿ ಹಾಕಿದೀವಿ, ಇದು ಯಾವುದೋ ಬಿಲ್ಡಿಂಗ್ ಪಕ್ಕ. ಆ ಕಡೆ ರೈಟ್ ಸೈಡ್ ಹತ್ತಕ್ಕೂ ಜಾಗ ಇಲ್ಲ ಗುರು, ಆ ಥರ ಹಾಕಿದ್ದೀನಿ ಗಾಡಿ. ಇವಾಗ ಟಿಫನ್ ತಂದಿದ್ದಾನೆ ನಮ್ಮ ಹುಡುಗ ಸುಜಿತ ಪರ್ಸಲು, ತಿನ್ಬಿಟ್ಟು ಸ್ವಲ್ಪ ಹೊತ್ತು ಮಲಿಕೋಬೇಕು ಬನ್ರಿ.
ಇವರು ಟಿಫನ್ ಮಾಡಿ ಮಲಗಿದ್ದಷ್ಟೇ, ಮತ್ತೆ ಎದ್ದು ನೋಡಿದ್ರೆ ಖಾಲಿ ಟ್ರೈನು ಹಾಕಿ ಗಾಡಿನ ನಿಲ್ಲಿಸಿದ್ರು. ಒಂದು ನೂರೈವತ್ತು ಖಾಲಿ ಟ್ರೇ ಹಾಕಿದ್ದಾರೆ. ಇವಾಗ ಖಾಲಿ ಕ್ರೇಟ್ ಬರಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ನಾಳೆ ಬಂದು ಬಡ ದೋಸ್ತಲ್ಲಿ ಕ್ರೇಟ್ ಹಾಕ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೇಳಿಬಿಟ್ಟು, ಇಲ್ಲಿ ಕಳ್ಳರ ಕಾಟ ಜಾಸ್ತಿ, ಸುಮ್ಮನೆ ಯಾಕೆ ಪ್ರಾಬ್ಲಮ್ಮು ಅಂದ್ಬಿಟ್ಟು ಗಾಡಿನ ಇಲ್ಲಿಂದ ತಗೊಂಡು ಚಿಕ್ಕಬಳ್ಳಾಪುರ ಹೋಗ್ತಿದ್ದೀನಿ. ನಾಳೆ ಬಂದು ಕ್ರೇಟ್ ಹಾಕ್ಕೊಳ್ಳೋಣ ಅಂದ್ಕೊಂಡು.
ಈಗ ಗ- ಸೊಂದಿಯಿಂದ ಹೊರಗಡೆ ತೆಗೆದು ಮೈನ್ ರೋಡ್ಗೆ ಸಿಗ್ನಲ್ ಹತ್ರ ಬಂದಿದೀವಿ. ನಮ್ ಸಚಿನಾನು ಬಂದ ಅಲ್ಲೇ ಅಲ್ಲೇ ನಾಳೆ ಲೋಡ್ ಆದ್ರೆ ಹಂಗೆ ಗಾಡಿ ಹೋಯ್ತೀನಿ ಅಂತ.
ಅಣ್ಣ. ಹಾಂ, ಹೇಳು.
ನೋಡ್ರಿ ಎಷ್ಟು ಟ್ರಾಫಿಕ್ ಅಂದ್ರೆ ಯಪ್ಪ, ಈ ಟ್ರಾಫಿಕ್ ಅಲ್ಲಿ ನೋಡ್ಗುರು ಇದ್ದೇ ಸಿಟಿ ಮಾರ್ಕೆಟ್ ಸಿಗ್ನಲ್.
ಇಲ್ಲ, ಬೆಂಗಳೂರು. ಇಲ್ಲ ಅಣ್ಣ, ಗಾಡಿ
ಈ ಕಡೆ ಪೂರ್ತಿ ನೋಡ್ರಿ ಎಷ್ಟು ಜನ.
ಗಾಡಿ ಗಾಡಿ ಕೂತಿದೆ ಹೇಳು.
ಸಿಗ್ನಲ್ ಬಿಡ್ತು.
ಇಲ್ಲ ಇಲ್ಲ ಅಣ್ಣ, ಸ್ಟ್ಯಾಂಡ್ ಓಡಿಸ್ತಾ ನಾನೇ.
ನಾವು ಹೋಗ್ತಾ ಇರೋದು ಹೆಬ್ಬಾಳ ಫ್ಲೈಓವರ್ ಇದು. ನಮ್ಮ ಬೆಂಗಳೂರಲ್ಲಿ ಎಲ್ಲಿ ಟ್ರಾಫಿಕ್ ಇಲ್ಲ ಅಂದ್ರೂ ಇಲ್ಲಿ ಮಾತ್ರ ಇದ್ದೇ ಇರುತ್ತೆ ಗುರು. ಈಗ ನಾವು ಈಗ ಸಿಟಿಯಿಂದ ಎಕ್ಸಿಟ್ ಆಗ್ತಾ ಇದೀವಿ. ಈ ಕಡೆ ಟ್ರಾಫಿಕ್ ಅಷ್ಟೊಂದಿರಲ್ಲ, ನೋಡ್ತಾ ಇರ್ಬೋದು. ಈ ಕಡೆ ನೋಡ್ಬೋದು, ಆ ಕಡೆಯಿಂದಾನು ಗಾಡಿಗಳು ಬರ್ತಾ ಇದ್ದಾವೆ, ಈ ಕಡೆಯಿಂದಾನು ಗಾಡಿಗಳು ಎಲ್ಲಿ ಗುರು ಹೋಯ್ತವೆ ನೋಡ್ಬೋದು. ಎಷ್ಟು ಸ್ಲೋ ಆಗಿ ಮಿನಿಮಮ್ ಒಂದು ಹಾಫ್ ಅನ್ ಅವರ್ ಮೇಲೆ ಆಗುತ್ತೆ ಗುರು ಈ ಬ್ರಿಡ್ಜ್ ಪಾಸ್ ಆಗ್ಬೇಕು ಅಂದ್ರೆ ಆ ಕಡೆಯಿಂದ ಬಂದ್ರೆ. ಈ ಕಡೆ ಆಗಿರೋದು ಈ ಕಡೆನೂ ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅನ್ಬಿಟ್ಟು. ಆದ್ರೂ ಗಾಡಿಗಳು ಸ್ಲೋ ಇಲ್ಲ, ಮೂವ್ ಆಯ್ತಾ ಇದಾವೆ ಈ ಕಡೆ.
ಗುರು, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇನ್ನೂ ಹೆಚ್ಚಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.